Hello friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಬಾಣಂತನದ ಬಗ್ಗೆ ಅನೇಕ ವಿಷಯಗಳನ್ನ ಕೇಳ್ಪಡ್ತಾ ಇದ್ದೀವಿ. ಇವಾಗ ಮಾಡ್ರನ್ ಆಗಿ, ಅಂದರೆ ಇತ್ತೀಚಿನ ಅಥವಾ ಆಧುನಿಕವಾಗಿ ಡಾಕ್ಟರ್ಗಳು ಸಲಹೆ ಕೊಡೋದು ನೀವು ಯಾವ ರೀತಿಯಾದಂತಹ ಬಾಣಂತನವನ್ನು ಅಥವಾ ಆರೈಕೆಯನ್ನು ಮಾಡಿಸ್ಕೋಬೇಕು ಅಂತ. ಇಂದಿನ ಕಾಲದ ಪದ್ಧತಿ ಎರಡನ್ನೂ ಕೂಡ ನೋಡಿದಾಗ ಯಾವುದು ಬೆಸ್ಟ್? ಈಗ ಕೆಲವೊಬ್ಬರು ಹೇಳ್ತಾರೆ ತಲೆಗೆ ಬಟ್ಟೆ ಕಟ್ಟೋ ಅವಶ್ಯಕತೆ ಇಲ್ಲ, ಆಮೇಲೆ ಈಗ ಹಳೆಯ ಕಾಲದಲ್ಲಿ ನೀರು ಜಾಸ್ತಿ ಕೊಡ್ತಾ ಇರಲಿಲ್ಲ, ತರಕಾರಿಗಳನ್ನ ಜಾಸ್ತಿ ಕೊಡ್ತಾ ಇರಲಿಲ್ಲ. ಫಸ್ಟ್ ಒಂದು ತಿಂಗಳು ಏನಿರ್ತಾರೆ ಆ ಟೈಮಲ್ಲಿ ಬರೀ ಸಪ್ಪೆ ಕಟ್ಟು ಅಥವಾ ಬೇರೆ ರೀತಿಯಾದಂಥ ಪಥ್ಯ ಆಹಾರಗಳನ್ನ ನಾವು ಸೇವಿಸಬೇಕಾಗಿತ್ತು. ಈ ರೀತಿ ಅನೇಕ ವಿಷಯಗಳು ಇವೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಇದನ್ನು ಫಾಲೋ ಅಪ್ ಮಾಡಬೇಕಾ ಏನು? ಸೊ ಅನೇಕ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ಒಂದು ಐದು ಎಕ್ಸಾಂಪಲ್ಗಳ ಮೂಲಕ ತಿಳ್ಕೊಳ್ಳೋಣ. ಅಂದರೆ ಆಧುನಿಕ ಪದ್ಧತಿ ಒಳ್ಳೆಯದಾ ಅಥವಾ ಹಳೆಯ ಪದ್ಧತಿ ಒಳ್ಳೆಯದಾ ಅಂತ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಸಿಸೇರಿಯನ್ಗಳೇ ಜಾಸ್ತಿ ಆಗ್ತಿದೆ. ನಾರ್ಮಲ್ ಡೆಲಿವರಿ ಆದವ್ರಿಗೆ ಸ್ವಲ್ಪ ಪೇಯ್ನ್ ಕಡಿಮೆ ಇರುತ್ತೆ, ಬಟ್ ಸಿಸೇರಿಯನ್ ಆದವರು ರಿಕವರಿ ಆಗೋದಕ್ಕೆ ಬಹಳಷ್ಟು ಕಷ್ಟ ಇರುತ್ತೆ. ಹಾಗಾಗಿ ನೀವು ಯಾವ ಪದ್ಧತಿ, ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸೋದಕ್ಕೆ ನಿಮಗೆ ಹೇಳ್ತಾ ಇದ್ದಾರೆ. ಆದರೆ ನೀವು ಯಾವುದೇ ಪದ್ಧತಿಯನ್ನು ಅನುಸರಿಸಿದ್ರೂ ಕೂಡ ಸೊ ಮೊದಲು ನೀವು ತಿಳ್ಕೊಳ್ಳಿ, ನಿಮ್ಮ ಬಾಡಿ ಬಹಳಷ್ಟು ವೀಕ್ ಆಗಿರುತ್ತೆ. ನಿಮಗೆ ಮೇಯ್ನಾಗಿ ಈ ಟೈಮಲ್ಲಿ ರೆಸ್ಟ್ ಅವಶ್ಯಕತೆ ಇರುತ್ತೆ. ರೆಸ್ಟ್ ಬೇಕು ಅಂದರೆ ನೀವು ಆದಷ್ಟು ಯಾರು ಹೆಲ್ಪ್ಗೆ ಇದ್ದರೆ ಬಹಳಷ್ಟು ಒಳ್ಳೆಯದು. ಯಾರೂ ಇಲ್ಲ, ನಾವು ಗಂಡ ಹೆಂಡತಿ ಇಬ್ಬರೇ ಇರೋದು, ಹೆಲ್ಪ್ಗೆ ಬೇಕಾದರೆ ಯಾರು ಮೇಡನ್ನು ಇಟ್ಕೋಬಹುದು. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅವ್ರು ಬರ್ತಾರೆ. ಅಡುಗೆ ಆಹಾರ ಪದ್ಧತಿಗಳನ್ನ ನಾವು ಯಾವ ರೀತಿ ಅನುಸರಿಸ್ಬೇಕು ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇದು ಬಹಳಷ್ಟು ಒಳ್ಳೆಯದು. ಇದು ಗಂಡ ಹೆಂಡತಿ ಇಬ್ಬರು ಇರೋರ್ಗಂತೂ ಬಹಳಷ್ಟು ಹೆಲ್ಪ್ ಆಗುತ್ತೆ. ಡಾಕ್ಟರ್ ಹೇಳೋದು ಒಂದು ಕಡೆ ಒಳ್ಳೆಯದು. ಈಗ ಹಣ್ಣು, ತರಕಾರಿ, ಹಾಲು ಮತ್ತು ನೀರನ್ನು ಹೆಚ್ಚಾಗಿ ಕುಡೀರಿ ಅಂತಾರೆ. ಯಾವ ಕಾರಣಕ್ಕೆ ಅಂದರೆ ನಿಮ್ಮ ಬಾಡಿ ಈ ಟೈಮಲ್ಲಿ ಬಹಳಷ್ಟು ವೀಕ್ ಆಗಿರುತ್ತೆ. ನಿಮಗೇನಾದ್ರು ಸಿಸೇರಿಯನ್ ಆಗಿತ್ತು ಅಂದರೆ ನೀವು ರಿಕವರಿ ಆಗಲೇಬೇಕಾಗಿರುತ್ತೆ. ಆಲ್ರೆಡಿ ನೀವು ಸ್ಟ್ರೆಸ್ ಲೈಫಲ್ಲಿ ಇರ್ತೀರ. ಯಾಕಂದರೆ ಬಾಣಂತನ ಅನ್ನೋದು ಹುಡುಗಾಟದ ಪ್ರಶ್ನೆ ಅಲ್ಲವೇ ಅಲ್ಲ. ಯಾಕಂದರೆ ತುಂಬಾ ತುಂಬ ಕೆಲಸಗಳಿರತ್ತೆ. ಯಾರು ಜೊತೇಲಿ ಇರೋರು ಕೆಲಸಗಳನ್ನ ಮಾಡಿಕೊಟ್ರೆ ಪರವಾಗಿಲ್ಲ, ಯಾರೂ ಇಲ್ಲದೆ ಒಬ್ಬರೇ ಮಾಡ್ಕೋತೀವಿ ಅಂದರೆ ಬಹಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಮೇಡಿದ್ರೆ ಭಾಳಷ್ಟು ಒಳ್ಳೆಯದು. ಅಜ್ಜಿ ಯಾರು ಅಮ್ಮ ಇದ್ದರು ಅಂದರೆ ನೀವು ಹಳೆ ಕಾಲದ ಪದ್ಧತಿಯಲ್ಲಿ ನಿಮಗೆ ರೆಸ್ಟ್ ಅವಶ್ಯಕತೆ ಇದೆ ಅಂದರೆ ಖಂಡಿತವಾಗ್ಲೂ ಆದಷ್ಟು ರೆಸ್ಟ್ ಮಾಡಿ, ತಣ್ಣೀರು ಮುಟ್ಟಬೇಡಿ, ತಲೆಗೆ ಬಟ್ಟೆ ಕಟ್ಟಿ, ಸ್ವೆಟರ್ನ ಹಾಕ್ಕೊಳ್ಳಿ, ಕಿವಿಗೆ ಹತ್ತಿ ಹಾಕ್ಕೊಳ್ಳಿ, ಮತ್ತು ನಿಮಗೆ ಸಾಂಬ್ರಾಣಿ ಹೊಗೆ ಎಲ್ಲ ಕೊಡ್ತಾರೆ, ಅದನ್ನೆಲ್ಲ ಫಾಲೋ ಅಪ್ ಮಾಡಿ, ಅದು ಯಾವುದು ಕೂಡ ತಪ್ಪಲ್ಲ. ಆದರೆ ಊಟದ ಪದ್ಧತಿ ಅಂತ ಬಂದಾಗ ನೀವು ಆದಷ್ಟು ಒಳ್ಳೆಯ ಆಹಾರಗಳನ್ನ ಸೇವಿಸಬೇಕಾಗಿರತ್ತೆ.
ಯಾಕೆ ಸೇವಿಸಬೇಕು ಅಂತ ಕೇಳ್ಬೋದು ನೀವು. ನೀವು ಚೆನ್ನಾಗಿ ಊಟ ಮಾಡಿದ್ರೆ ಮಾತ್ರ ನಿಮ್ಮ ಮಗುವಿಗೆ ಹಾಲು ಬರೋದಕ್ಕೆ ಸಾಧ್ಯ. ಇದು ಯಾವ ಪದ್ಧತಿ ಅಂತ ನೀವು ಕೇಳಬಹುದು. ಹಳೇ ಕಾಲದಲ್ಲಿ ಸರಿಯಾಗಿ ನೀರು ಕೊಡ್ತಾ ಇರಲಿಲ್ಲ. ಸೊ ಅದ್ರ ಜೊತೆಗೆ ಅವ್ರಿಗೆ ಪೈಲ್ಸ್ ಹೆಚ್ಚಾಗಿ ಕಂಡು ಬರ್ತಾಯಿತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕೆಲವೊಂದು ಆಹಾರಗಳನ್ನ ಮಾತ್ರ ಕೊಡ್ತಿದ್ರು. ಯಾಕಂದರೆ ಎಮರ್ಜೆನ್ಸಿ ಏನಾದ್ರು ಇನ್ಫೆಕ್ಷನ್ ಆಯಿತು ಅಥವಾ ಏನಾದ್ರು ತೊಂದರೆಗಳಾಯಿತು ಅಂದರೆ ಸದ್ಯಕ್ಕೆ ಎಲ್ಲೂ ಕೂಡ ಡಾಕ್ಟರ್ ಅವಶ್ಯ ಅಂದರೆ ಅಲ್ಲಿ ಸಿಗ್ತಾ ಇರಲಿಲ್ಲ. ಹಾಗಾಗಿ ಯಾವ ಆಹಾರ ಒಳ್ಳೆಯದು ಬಾಣಂತಿಗೆ, ಯಾವುದನ್ನ ತಿಂದರೆ ಮಗುಗೆ ಪಥ್ಯ ಇರಬೇಕು ಅನ್ನೋದನ್ನು ಹಿರೀಕರು ಹಾಗಾಗಿ ಕೆಲವೊಂದು ಹೀಟ್ ಪದಾರ್ಥಗಳನ್ನ ಮಾತ್ರ ಕೊಡ್ತಾಯಿದ್ರು. ಆದರೆ ಇವಾಗ ಮೆಡಿಕಲ್ ಜಗತ್ತು ಬಹಳಷ್ಟು ಮುಂದುವರೆದಿದೆ. ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೂ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬಹುದು. ಹಾಗಾಗಿ ಆಹಾರ ಪದ್ಧತಿಯಲ್ಲಿ ನೀವು ಹೆಚ್ಚಾಗಿ ನೀರು ಕುಡಿಯೋದು, ಬಿಸಿನೀರು, ಆದಷ್ಟು ಬಿಸಿನೀರು ಕುಡಿಯೋದಕ್ಕೆ ಟ್ರೈ ಮಾಡಿ. ಹಾಲು ಹೆಚ್ಚಾಗಿ ಬಳಸಿ, ಕೆಫಿನ್ ಇರುವಂಥ ಕಾಫಿಯನ್ನು ಹೆಚ್ಚಾಗಿ ಬಳಸಬೇಡಿ. ಯಾಕಂದರೆ ಇದು ನಿಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು, ಖಂಡಿತವಾಗ್ಲೂ ತಪ್ಪು. ಅತಿ ಹೆಚ್ಚಾದರೆ ನಿಮ್ಮ ಬಾಡಿ ಟೆಂಪ್ರೇಚರ್ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಎಷ್ಟು ಅವಶ್ಯಕತೆ ಇದ್ದೋ ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ರೆ ಸಾಕು. ಮತ್ತು ಇನ್ನೆಲ್ಲ ಟೈಮಲ್ಲೂ ಕೂಡ ನೀವು ಹಾಲನ್ನು ಬಳಸಬಹುದು. ಹಾಲು ಜೊತೆಗೆ ನೀವು ಮದರ್ ಹಾರ್ಲಿಕ್ಸನ್ನು ಕೂಡ ಹೆಚ್ಚಾಗಿ ಬಳಸ್ಬೋದು. ಅಥವಾ ಪ್ರೋಟೀನ್ ಪೌಡ್ರ್ ಕೊಟ್ಟಿದ್ದಾರೆ ಅಂದರೆ ನೀವು ಅದನ್ನು ಕೂಡ ಬಳಸೋದ್ರಿಂದ ನಿಮ್ಮ ಬಾಡಿ ಇನ್ನಷ್ಟು ಬೋನ್ಸ್ಗಳು ಗಟ್ಟಿ ಆಗೋದಕ್ಕೆ ಸಾಧ್ಯ. ಸಾಧ್ಯವಾದರೆ ನೀವು ನಾನ್ ವೆಜಿ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನಿಮ್ಮ ಮನೇಲಿ ಯಾವಾಗ ನಿಮಗೆ ನಾನ್ ವೆಜ್ ಕೊಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೋ ಆವಾಗಿಂದ ತಿನ್ನೋದಕ್ಕೆ ಶುರು ಮಾಡಿ. ಇನ್ನು ಹೊರಗಡೆ ಹೋಗಬಾರ್ದು, ರೂಮಲ್ಲೇ ಇರಬೇಕು ಅಂತೆಲ್ಲ ಪದ್ಧತಿಗಳನ್ನ ಹೇಳ್ತಾರೆ. ಯಾವ ಕಾರಣಕ್ಕೆ ಅಂದರೆ ಆಗಿನ ಕಾಲದಲ್ಲಿ ಅನೇಕ ರೀತಿಯಾದಂತಹ ಕೆಲವೊಂದು ಮನಸ್ಥಿತಿಗಳು ಇರ್ತಿತ್ತು. ಅಂದರೆ ಹೊರಗಡೆಯಿಂದ ಬರ್ತಿದ್ರು, ಎಲ್ಲೋ ದೂರದಿಂದ ಬರ್ತಿದ್ರು, ಬಾಣಂತಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆದರೆ ಈಗಿನ ಕಾಲದಲ್ಲಿ ಅವೆಲ್ಲ ಏನೂ ಇಲ್ಲ. ನೀವು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ನಿಮಗೆ ಹೇಗೆ ಅನಿಸುತ್ತೋ ಅದು ಅದೇ ರೀತಿ ನೀವು ಫಾಲೋ ಅಪ್ಪನ್ನು ಮಾಡಬಹುದು. ನೀವು ಸಾಧ್ಯವಾದಷ್ಟು ರೂಮಲ್ಲೇ ಯಾಕೆ ಊಟ ಮಾಡಿ ಅಂತ ಹೇಳ್ತಿದ್ರು ಅಂದರೆ ನಿಮಗೆ ಯಾರಾದ್ರು ಬಂದರೆ ಸಡನ್ನಾಗಿ ಅವ್ರ ಜೊತೆ ಮಾತಾಡಬೇಕಾಗತ್ತೆ. ನಿಮ್ಮ ಬಿಸಿ ಬಿಸಿ ಊಟ ತಿನ್ನೋದ್ರಿಂದ ನಿಮಗೆ ಬಾಡಿಗೆ ಸ್ಟ್ರೆಂತ್ ಆ್ಯಂಡ್ ಎನರ್ಜಿ ಬೇಗ ಸಿಗುತ್ತೆ. ಹಾಗಾಗಿ ನೀವು ರಿಲ್ಯಾಕ್ಸಾಗಿ ಊಟ ಮಾಡೋದು ಅವಶ್ಯಕತೆ ಇಲ್ಲ. ನೀವು ಆರಾಮಾಗಿ ಯಾವ ರೀತಿ ಊಟ ಮಾಡ್ತೀರೋ ಅದನ್ನೇ ಹಾಲಲ್ಲೇ ಕೂತ್ಕೊಂಡು ಊಟ ಮಾಡಬಹುದು. ಆದರೆ ಸಾಧ್ಯವಾದಷ್ಟು ಬಾಣಂತಿಯರು ಅಟ್ಲೀಸ್ಟ್ ಒಂದು ತಿಂಗಳಾದರೂ ಕೂಡ ನೀವು ಸ್ವಲ್ಪ ರೆಸ್ಟನ್ನು ಮಾಡೋದಕ್ಕೆ ಟ್ರೈ ಮಾಡಿ. ಸಾಧ್ಯವಾದಷ್ಟು ಸ್ವಲ್ಪ ಸ್ವಲ್ಪ ಕೆಲಸಗಳು, ನಿಮ್ಮ ಕೆಲಸಗಳೇನಿದೆ, ಪಾಪು ಕೆಲಸಗಳು ಏನಿದೆ ಅದನ್ನು ಸ್ಟಾರ್ಟ್ ಮಾಡಿ ಫಸ್ಟು. ಆವಾಗ ನಿಮ್ಗೆ ಏನನ್ಸುತ್ತೆ, ಓಕೆ ನಾನು ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನನ್ನ ಬಾಡಿಗೆ ಬೇಕಾಗಿರುವಂಥ ಎನರ್ಜಿ ನಂಗೆ ಸಿಗ್ತಾಯಿದೆ ಅಂತ ಅನಿಸುತ್ತೆ. ಸೆಕೆಂಡ್ರಿ, ನೀವು ಅಡುಗೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸಗಳು, ಬಿಸಿನೀರು ಕಾಯಿಸ್ಕೊಳ್ಳೋದು, ಹಾಲು ಕಾಯಿಸ್ಕೊಳ್ಳೋದು, ಸಣ್ಣ ಪುಟ್ಟ ತಿಂಡಿಗಳನ್ನ ಮಾಡೋದ್ರಿಂದ ನಿಮಗೆ ಇನ್ನಷ್ಟು ಬಾಡಿಯಲ್ಲಿ ಬೂಸ್ಟ್ ಬಂದಂಗೆ ಆಗುತ್ತೆ.
ತಣ್ಣೀರನ್ನು ಯಾಕೆ ಮುಟ್ಟಲೇಬಾರ್ದು ಅಂತ ಸಜೆಷನ್ ಕೊಡ್ತಾರೆ ಅಂದರೆ, ಆ ತಣ್ಣೀರು ಮುಟ್ಟೋದ್ರಿಂದ ನೀವು ಆಲ್ರೆಡಿ ಈಗ ಬಟ್ಟೆ ಒಗೆಯೋಕೆ ಹೋಗ್ತೀರಾ, ಪಾತ್ರೆ ತೊಳೆಯೋದಕ್ಕೆ ಹೋಗ್ತೀರಾ, ನಿಮಗೆ ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ಕಾರಣ ಅಲ್ಲ. ಸೊ ಅಲ್ಲೇ ನೀವು ಕೆಲಸಗಳನ್ನ ಮಾಡೋದ್ರಿಂದ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗುತ್ತೆ. ಸಾಧ್ಯವಾದಷ್ಟು ಆ ಕೆಲಸಗಳನ್ನೆಲ್ಲ ಹೋಲ್ಡ್ ಮಾಡಿಟ್ಟಿರಿ. ಅಂದರೆ ಬೇರೆ ಯಾರಿಗಾರು ಒಪ್ಪಿಸಿ, ಮನೇಲಿರುವಂಥ ಹಸ್ಬೆಂಡ್ ಅಥವಾ ಮೇಡು ಅಥವಾ ಬೇರೆ ಯಾರಿಗಾರು ಹೇಳಿದ್ರೆ ಸಾಧ್ಯವಾಗುತ್ತೆ. ಸೊ ಅಂಥ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ಮಾಡ್ರನ್ಗೂ ಇತ್ ಅಥವಾ ಹಳೆಯ ಪದ್ಧತಿಗಳಿಗೂ ಬಹಳ ವ್ಯತ್ಯಾಸಗಳಿವೆ. ಬಟ್ ಹಳೆಯ ಕಾಲದಲ್ಲಿ ಯಾಕೆ ಆ ಪದ್ಧತಿಗಳನ್ನ ಫಾಲೋ ಅಪ್ ಮಾಡಿದ್ರು ಅಂತ ಸ್ವಲ್ಪ ನಾವು ಯೋಚನೆ ಮಾಡಿದ್ರೆ ಅದೆಲ್ಲವೂ ಕೂಡ ಬಾಣಂತಿಯರ ಆರೈಕೆಗೋಸ್ಕರನೇ. ಬಟ್ ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಅಪ್ ಮಾಡೋದ್ರಿಂದ ಖಂಡಿತವಾಗ್ಲೂ ಬಾಣಂತನ ಬಹಳಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ನೀವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರಿ. ಡಾಕ್ಟ್ರು ಕೊಡುವಂಥ ಮೆಡಿಸನ್ಗಳು, ಆದಷ್ಟು ಕ್ಯಾಲ್ಶಿಯಂ ಮತ್ತು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಗಳನ್ನ ಹೆಚ್ಚಾಗಿ ತಗೊಳ್ಳಿ. ಯಾಕಂದರೆ ಈ ಟೈಮಲ್ಲಿ ಸಿಸೇರಿಯನ್ ಆಗಿರೋರಿಗೆ ಬ್ಲಡ್ ಲಾಸ್ ತುಂಬ ಆಗಿರುತ್ತೆ. ಆಮೇಲೆ ಬ್ಯಾಕ್ಗೆ ನಿಮ್ಮ ಬ್ಯಾಕ್ ಬೋನ್ ಏನಿರುತ್ತೆ ಅಲ್ಲಿಗೆ ನಿಮಗೆ ಅನಸ್ತೇಷಿಯಾ ಕೊಟ್ಟಿರ್ತಾರೆ. ಸೊ ಹೆಚ್ಚು ಕೆಲಸ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಬೋನ್ ಸ್ವಲ್ಪ ವೀಕ್ ಆಗೋಕ್ಕೆ ಜಾಸ್ತಿ ಕಾರಣ ಆಗುತ್ತೆ. ಸಾಧ್ಯವಾದಷ್ಟು ರೆಸ್ಟ್ ಮಾಡಿ, ಅದ್ರ ಜೊತೆಗೆ ಮೆಡಿಸನ್ಗಳು ಮತ್ತು ಒಳ್ಳೆಯ ಆಹಾರ ಪದ್ಧತಿಗಳು, ನೀರು ಇವೆಲ್ಲವನ್ನು ಫಾಲೋ ಅಪ್ ಮಾಡ್ತಾ ಬಂದರೆ ನಿಮ್ಮ ಒಂದು ಬಾಣಂತನ ಆರೈಕೆ ತುಂಬ ಚೆನ್ನಾಗಿರುತ್ತೆ. ನೀವು ಇನ್ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿಯಾದಂಥ ತೊಂದರೆಗಳನ್ನ ಅನುಭವಿಸೋದಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀವಿ.